ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಯಾರು ಬಂದಿಲ್ಲ ಕೂಡ ಸದ್ಯಕ್ಕೆ. ಪಿಕ್ಚರ್.
ಇಟ್ಟು.
ಆಯ್ತಾ?
ಬಂದ್ರವ್ವ ಈ ಕಡೆ.
ಬನ್ನಿ, ಯಾವ್ದಾದ್ರು ಮುಂದೆ ಬನ್ನಿ ಆ ಕಡೆ.
ಗುರುಭ್ಯೋ ನಮಃ. ವಾಗರ್ತಾಯ ಸಂಪರ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಈ ದಿವಸ ಮಹಾಶಿವರಾತ್ರಿ ಅಂಗವಾಗಿ ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಎಂದಿನಂತೆ ಬಂದಿರುವ ರೂಢಿ ಸಂಪ್ರದಾಯದಂತೆ ವಿವಿಧ ಪೂಜಾ ಕೈಂಕರ್ಯಗಳು ಪ್ರಾರಂಭವಾಗಿದೆ. ಶಿವರಾತ್ರಿ ವಿಶೇಷತೆ ಏನಪ್ಪ ಅಂತಂದರೆ, ಈಶ್ವರ ಲಿಂಗರೂಪಿಯನ್ನು ಧರಿಸಿದಂತಹ ದಿವಸ ಹಾಗೂ ಅದೇ ದಿವಸ ಶಿವಪಾರ್ವತಿಯವರ ವಿವಾಹ ಆಯಿತು ಅಂತೇಳಿ ಪುರಾಣದಲ್ಲಿ ಉಕ್ತವಾಗಿದೆ. ಅದರ ಅಂಗವಾಗಿ ಈ ದಿವಸ ಬೆಳಗ್ಗೆ 4 ಗಂಟೆಯಿಂದಲೇ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಉಷಕಾಲದಲ್ಲಿ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ, ಮಹಾನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ ನೆರವೇರಿಸಲಾಗಿದೆ. ನಂತರ ರುದ್ರಕ್ರಮಾರ್ಚನೆ, ಸಹಸ್ರನಾಮ, ಅಷ್ಟೋತ್ತರ ಮಹಾಮಂಗಳಾರತಿಯೊಂದಿಗೆ ಉಷಕಾಲ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗಿದೆ. ನಂತರ ಪ್ರಾತಃಕಾಲ ಪೂಜೆ, ನಿತ್ಯೋತ್ಸವ, ಸಂಗಮಕಾಲ ಪೂಜೆ ಹಾಗೂ ಮಾಧ್ಯಾಹ್ನಕಾಲ ಪೂಜೆ ಮಹಾಮಂಗಳಾರತಿಯೊಂದಿಗೆ ಬೆಳಗಿನ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗಿ, ಶಿವರಾತ್ರಿ ಅಂಗವಾಗಿ ಸಂಜೆ 6 ಗಂಟೆಗೆ ಮೊದಲನೇ ಜಾವದ ಪೂಜೆ, ರಾತ್ರಿ 9 ಗಂಟೆಗೆ ಎರಡನೇ ಜಾವದ ಪೂಜೆ, ಮಧ್ಯರಾತ್ರಿ 12 ಗಂಟೆಗೆ ಮೂರನೇ ಜಾವದ ಪೂಜೆ ಹಾಗೂ ಮಧ್ಯರಾತ್ರಿ 3:30 ಗಂಟೆಗೆ ನಾಲ್ಕನೇ ಜಾವದ ಪೂಜೆ. ಶಿವರಾತ್ರಿಯಲ್ಲಿ ಅಭಿಷೇಕ ಪ್ರಿಯ ಶಿವ ಅಂತೇಳಿ ಹೇಳ್ತೀವಿ. ಹಾಗಾಗಿ ಈಶ್ವರನಿಗೆ ಈ 4 ಜಾವಗಳಲ್ಲೂ ಕೂಡ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ಹಾಗೂ ಮಹನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ ನೆರವೇರಿಸಲಾಗುತ್ತದೆ. ಈ ದಿವಸ ಬೆಳಗಿನ ಜಾವ 4 ಗಂಟೆಯಿಂದ ಹಿಡಿದು ಮಾರನೇ ದಿವಸ ಮಧ್ಯಾಹ್ನ 1:30 ಗಂಟೆವರೆಗೂ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಇರುತ್ತೆ. ಈ ದಿವಸ ದೇವಸ್ಥಾನದಲ್ಲಿ ಬರೀ ದೇವರ ದರ್ಶನಕ್ಕೆ ಮಾತ್ರ ಅವಕಾಶ ಇರುತ್ತೆ. ಯಾವುದೇ ರೀತಿಯಾದಂಥ ವಿಶೇಷ ಸೇವೆಗಳಿಗೆ ಭಕ್ತಾದಿಗಳಿಗೆ ಅವಕಾಶ ಇರುವುದಿಲ್ಲ. ಕಾರಣ ಏನಪ್ಪ ಅಂತಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸೋದ್ರಿಂದ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ನಂತರ ಬೆಳಿಗ್ಗೆ 7 ಗಂಟೆಗೆ ಬೆಳ್ಳಿ ಕೈಲಾಸ ವಾಹನ ಉತ್ಸವದೊಂದಿಗೆ ಶಿವರಾತ್ರಿ ಅಂಗವಾಗಿ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗುತ್ತದೆ. ನಾಗಚಂದ್ರ ದೀಕ್ಷಿತರು, ಪ್ರಧಾನ ಅರ್ಚಕರು, ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ನಂಜನಗೂಡು.
ಇವತ್ತು
ಜನ ಅಲ್ಲಿ ಇಲ್ಲಿ ಹೋಗಿರ್ತಾರೆ.
ಮಠಕ್ಕೆ ಸೇರಿರೋದು.
ಅದು ಇಲ್ಲಿ ನೋಡಿ, ವೀರಶೈವ ಸಜ್ಜನ ಸಂಘ.
ಹಾಂ ಹಾಂ.
ಅದು.
ಇದು ಎಷ್ಟು ವರ್ಷ ಆಯ್ತು ಓಪನ್ ಆಗಿ?
ಇದು ಭಾಳ ವರ್ಷ ಆಗಿದೆ.
ಯಾವ?
ಇಲ್ಲಿ ನೋಡಿ, ಕಪಿಲ ಮಲ್ಲಿಕಾರ್ಜುನ.
ಅವರೇ ಸ್ಥಾಪನೆ ಮಾಡಿರೋದು.
ಅವರು ಮಾಡಿದ್ರು. ನಮ್ದೇನಾಗ್ತದೆ, ಹುಟ್ಟಿದವರು ನಂಜನಗೂಡು, ಬೆಳೆದಿದ್ದು ಓದಿದ್ದೆಲ್ಲ ಶಿವಮೊಗ್ಗ.
ಶಿವಮೊಗ್ಗ.
ಎಲ್ಲ ಸರ್ವೀಸು ಎಲ್ಲ ಅಲ್ಲೇ. ಆಗ ರಿಟೈರ್ಡ್ ಆದಮೇಲೆ 2019ರಿಂದ.
ಅಂದ್ಬಿಟ್ಟು ಸ್ವಂತ ಇಲ್ಲೇ ತಂದು ಎಲ್ಲ ವ್ಯವಸ್ಥೆ ಮಾಡಿ ಮಾಡಿದ್ರು. ಯಾರೋ ಉತ್ಸವ ಮೂರ್ತಿ.
ಅದೇ ಅದು ಇನ್ನೊಬ್ರು ಬರ್ತಾರೆ.
ಜಗದೀಶ್ ಎಲ್ಲ ಸಿಕ್ಸ್ಬೇಕು.
ಇವತ್ತು ಶಿವರಾತ್ರಿ ಅಂಗವಾಗಿ ವಿಶಾಲಾಕ್ಷಿ ದೇವತಾಭ್ಯ ಸಹಿತ ಕಾಶಿ ವಿಶ್ವನಾಥೇಶ್ವರ ದೇವಸ್ಥಾನ ಲಿಂಗಭಟ್ರಗುಡಿ ಇಲ್ಲಿ ವಿಶೇಷವಾಗಿ ಪ್ರತಿ ವರ್ಷವೂ ಕಾಶಿ ವಿಶ್ವನಾಥೇಶ್ವರ ಅವರಿಗೆ ದೇವರಿಗೆ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಇವೆಲ್ಲ ಪೂರೈಸ್ಕೊಂತ ಬರ್ತಾ ಇರುತ್ತೆ. ಪ್ರತಿ ವರ್ಷವೂ ಸುಮಾರು ನಡೆಸ್ಕೊಂಡು ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು 100-125 ವರ್ಷದ ತನಕನೂ ಇದು ಇಲ್ಲಿ ಆ ಭಗವಂತನ ಪೂಜೆ ನಡೀತಾ ಇದೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಆ ಕಾಶಿ ವಿಶ್ವನಾಥೇಶ್ವರ ದೇವರ ಅನುಗ್ರಹದಿಂದ ಇಲ್ಲಿ ಜನಗಳು ಎಲ್ಲ ಥರದ್ದು ಅನುಕೂಲತೆಗಳನ್ನು ಪಡೆದಿದ್ದಾರೆ. ಹಾಗಾಗಿ ಈ ಒಂದು ಶುಭ ಸಂದರ್ಭ, ಶುಭ ದಿನ, ಶುಭ ಲಗ್ನದಂದು ಇವತ್ತು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆಯೋ ಅದರ ಪ್ರಕಾರದಲ್ಲಿ ಈ ಕಾಶಿ ವಿಶ್ವನಾಥ ದೇವರನ್ನು ಸಹ ಒಳ್ಳೆ ರೀತಿಯಲ್ಲಿ ಆ ಭಕ್ತರ ಅನುಗ್ರಹದಿಂದ ಒಳ್ಳೆಯದಾಗಿ ಅವರಿಗೂ ಸಹ ಸಕುಟುಂಬರಾಗಿ ಎಲ್ಲ ಬಂದು ಆ ಕಾಶಿ ವಿಶ್ವನಾಥೇಶ್ವರರ ಅನುಗ್ರಹದಿಂದ ಪಾಲ್ಗೊಳ್ಳಬೇಕು. ಮತ್ತು ಜೊತೆಗೆ ಇಲ್ಲಿ ವಿಶೇಷವಾಗಿ ಅಭಿಷೇಕಗಳು ಏನು ನಡೆಯುತ್ತೋ ಅದೆಲ್ಲ ಕಣ್ ತುಂಬ್ಕೊಬೇಕು ಅಂತಂದ್ಬಿಟ್ಟು ಭಕ್ತರಲ್ಲಿ ವಿನಂತಿ. ಜೊತೆಗೆ ವಿಶಾಲಾಕ್ಷ ಅಮ್ಮನವರ ಮತ್ತು ಶ್ರೀ ಸತ್ಯನಾರಾಯಣ ಸ್ವಾಮಿ ಈ ಕಾಶಿ ವಿಶ್ವನಾಥೇಶ್ವರನ ಅನುಗ್ರಹದಿಂದ, ಈ ಕಾಶಿ ದೇವರ ಅನುಗ್ರಹದಿಂದ ಶಿವರಾತ್ರಿ ಪೂಜೆ ಏನು ನಡೀತಿದೋ ಆ ಎಲ್ಲರೂ ಸಹ ಭಕ್ತಾದಿಗಳು ಅನುಗ್ರಹದಿಂದ ಅವರಿಗೆ ಸಂತೃಪ್ತವಾಗಿ ಸಾಕುಟುಂಬಸ್ಯ ಕ್ಷೇಮಸ್ಥೈರ್ಯ ಆಯುರಾರೋಗ್ಯ ಎಲ್ಲ ಕೊಡಲಿ ಅಂತಂದ್ಬಿಟ್ಟು ಶ್ರೀ ಕಾಶಿ ವಿಶ್ವನಾಥನ ಮಂಡಳಿಯಿಂದ ಅಭಿವಂದನೆಗಳು.
ಏನು ಕೊಡಲಿಲ್ಲ.
25 ಟೋಟಲ್.
ಅಂದ್ರೆ 10 ಕಟ್ಟೋ ನಿಯರ್ಲಿ 9.
ಹಾಂ, ಹೌದು.
ಈ ಕಡೆ ಬಂದ್ಬಿಟ್ಟು ನಾವು ಬರಲ್ಲ, ಸಪೋರ್ಟ್ ಮಾಡಲ್ಲ ಅಂತ.
ಮತ್ತೆ
ಚೀಟಿ ಮೊದಲು ಹೆಂಗೆ ನಡೆಸ್ತಿದ್ರು ಅಂದರೆ, ಮೊದಲು ಅಂದರೆ.
ಒಬ್ಬ ಸರ್ವವ್ಯಾಪ್ತಿ ಸಂಚಾರಿ ಅವರು ಹೋಗುವ ಇಲ್ಲೂ ಬಂದಿದ್ರು ಅಂತ ಮಾಹಿತಿ. ಅದಕ್ಕೆಲ್ಲ ಪರಿಶ್ರಮ ಪಾದ. ಅದೇ ನೆಟ್ ಈ ನೇರಕ್ಕೆ ಚಾಮುಂಡಿ ಬೆಟ್ಟ ಕಾಣುತ್ತೆ, ಇಲ್ಲಿ ಕಾಣುತ್ತೆ, ಇಲ್ಲಿ ನಂಜುಂಡೇಶ್ವರ ದೇವಸ್ಥಾನ ಕಾಣುತ್ತೆ. ಈಗ ಪೂಜೆ ನೀವು ಮಾಡ್ತೀರಿ? ಪೂಜೆ ಸರ್ ಅವರೆಲ್ಲ ಐಡಿಯಾ ಇಲ್ಲ ಸರ್. ಇಲ್ಲಿ ಮಲ್ಲಮೂಲೆಗೆ ಮಲ್ಲಮೂಲೆ ರೈಲ್ವೆ ಟ್ರ್ಯಾಕ್ ಬಂತು, ಹಂಗಾಗಿ ದಾರಿನೇ ಇಲ್ಲ ಈಗ. ಜನ ಇಲ್ಲೇ ಹೋಗ್ತಿದ್ರು ಅಂತ ಈ ದೇವಸ್ಥಾನ ದರ್ಶನ ಮಾಡ್ಕೊಂಡು ಮಲ್ಲಮೂಲ ಈ ಕಡೆ ಹಿಂಗೆ ಹೋಗ್ತಿದ್ರು. ಅಲ್ಲಿ ತೆಲುಗಲ್ಲಿದೆ ಅದು. ಆ್ಯಕ್ಚುಲಿ ತೆಲುಗು ಬಂದರೆ ನಿಮ್ಗೆ ನೀಟಾಗಿ ಓದ್ಬೋದು. ಸೀತಾರಾಮ ಚಿತ್ರ ಅಂತ ಅವ್ರು ಮಾಡ್ತಿದ್ರು, ಸೇವೆ ಅಂತ ಬರ್ದಿದ್ದಾರೆ. ಮುಜರಾಯಿ ಇಲಾಖೆ ಸರ್, ಇದು ಮುಜರಾಯಿ ಆವಾಗಲಿಂದ ಇದೆ, ನಮ್ಮ ತಾತನ ಕಾಲದಿಂದ ಮುಜರಾಯಿ ಇದೆ. ಸಾಂಬಾರ್ ಬಂದು ಇವತ್ತು ನಾವೆಲ್ಲ ಮಾಡ್ತಾ ಇದ್ದೀವಿ ನಮ್ಮದು. ಒಂದು ಸ್ವಲ್ಪ ಗಾರೆ ಹಾಕ್ಸ್ಕೊಡಿ ಅದು ಇದು ಅಂತ ಕೇಳಿದ್ವಿ. ನಿಮ್ಮ ದೇವಸ್ಥಾನ ಅಕ್ಕಪಕ್ಕ ದೇವಸ್ಥಾನಗಳು ಇಂಪ್ರೂವ್.
648 ಬಸವನಾಮ ಸಂವತ್ಸರ ಕಾರ್ತಿಕ 15 ಶ್ರೀರಂಗಪಟ್ಟಣದ ಸೀತಾರಾಮ ಬಾಲಣ್ಣನವರು ಮಾಡಿಸಿದ ಸ್ವಾಮಿ ಸೇವೆ ಅಂತ ಹೇಳುತ್ತೆ. ಅಂದರೆ 350 ವರ್ಷಗಳಿಗಿಂತ ಜಾಸ್ತಿ ಆಗಿದೆ. ಇದನ್ನು ಕಟ್ಟಿರ್ತಕ್ಕಂಥದ್ದು 350 ವರ್ಷ ಆಗಿದೆ. ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ. ಅಂದರೆ ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ, ಈಗಲೂ ಮಾಡ್ತಾಯಿದ್ದೀವಿ. ಇದು ಇಂಪ್ರೂವ್ ಅಂತಂದರೆ ಮುಜರಾಯಿ ಸೇರಿದೆ, ಆದರೆ ಏನೂ ಉನ್ನತಿ ಆಗ್ತಾಯಿಲ್ಲ. ಇದಿಷ್ಟಕ್ಕೆ ಹಿಂಗೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಇದೊಂದು ಇದು ತಗೊಳ್ಳಿ ಸರ್, ಮಲ್ಲಿಕಾರ್ಜುನ ಸನ
ಹ್ಞೂ.
ಆಮೇಲೆ ಇಲ್ಲಿ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ, ಅದಾದ ನಂತರ ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನ, ವೈದ್ಯನಾಥೇಶ್ವರ ದೇವಸ್ಥಾನ ಅಂತ ಇದೆ. ಇಲ್ಲಿ ಪಂಚಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತಲೇ ಪ್ರತೀತಿ ಇದೆ. ಅದೇ ಪಂಚಲಿಂಗಗಳಿಲ್ಲ ಇಲ್ಲಿ, 4 ಲಿಂಗ ಮಾತ್ರ ಇದೆ. ಒಂದು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಅಷ್ಟೇ. ಹೆಸರು ಪಂಚಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತಲೇ ಕರೀತಾರೆ.
ಹೇಳಿ.
ಇದು ಬಸವನಪುರ ಗ್ರಾಮಕ್ಕೆ ಸೇರಿದ್ದು. ಬಸವನಪುರ ಗ್ರಾಮ. ಆಮೇಲೆ ತಾಂಡೂಪುರದಿಂದ ಜನ ಬರ್ತಾರೆ, ಕೆಂಪು ಬರ್ತಾರೆ, ಕತ್ವಾಡಿಪುರದಿಂದ ಬರ್ತಾರೆ. ನಂಜನಗೂಡದಲ್ಲಿ ಇದಕ್ಕೆ ಒಕ್ಕಲಿಗರು ಇದ್ದಾರೆ ಸುಮಾರು ಜನ. ವರ್ಷಕ್ಕೊಂದ್ಸಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇವತ್ತು ಶಿವರಾತ್ರಿ ಪ್ರಯುಕ್ತ ಇಲ್ಲಿ ಪೂಜೆ ನಡೆಯುತ್ತೆ. ಅಂದರೆ ಸಂಜೆ ಸಾಮಾನ್ಯವಾಗಿ ಪೂಜೆ ನಡೆಯುತ್ತೆ. ಭಕ್ತರು ಅವಾಗವಾಗ ಕ್ಷಣ ಅಂದರೆ ಕೆಲವು ಭಕ್ತರು ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇನ್ನೇನು ಇನ್ನೊಂದು 10-11 ಗಂಟೆ ಮೇಲೆ ಎಲ್ಲ ಬರ್ತಾರೆ, ಬಂದು ಎಲ್ಲ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಸಂಜೆ 10 ಗಂಟೆವರೆಗೂ ಬಾಗಿಲು ತೆಗೆದಿರ್ತೀವಿ, ದರ್ಶನಕ್ಕೆ ಅವಕಾಶ ಇರುತ್ತೆ. ಪ್ರಸಾದ ವಿನಿಯೋಗ ಅಂತ ಏನಿಲ್ಲ ಸರ್. ಅವ್ರು ಏನಾದ್ರು ಪೂಜೆಗಳು ತಂದು ಕೊಟ್ಟರೆ ಪೂಜೆಗಳು ಮಾಡಿಕೊಡ್ತೀವಿ.
ನಿಮ್ಮ ಹೆಸರು?
ವಿಶ್ವನಾಥ್ ಅಂತ ನಾನು ಅರ್ಚಕರು. ನಮ್ಮ ತಾತ ಮುತ್ತನ್ಕೊಂಡು ನಾವೇ ಮಾಡ್ಕೊಂಡು ಬರ್ತಾ ಇದ್ದೀವಿ.
ತೀಟೆ ನೋಡಿ ಇಲ್ಲಿ.
ಬನ್ನಿ ಮುಂದೆ ನಡಿ ಸರ್. ಆಗಿದ್ರೆ ದರ್ಶನ ಮಾಡಿ ಅಂದ್ರೆ ನಡ್ರಿ, ಈ ಕಡೆ ಬರೋರು ಬರ್ತಾರೆ. ಬನ್ನಿ ಬನ್ನಿ ಅಕ್ಕ, ಮುಂದೆ ಬನ್ನಿ ಅಕ್ಕ. ಬನ್ನಿ, ಹೂ ಕೊಡಲ್ಲ ಗಿಡದಿಂದ ಇಸ್ಕಡೆ ಹೋಗದೆ ಅಂದ್ರೆ ನಡ್ರಿ ಹಂಗೆ. ಇರವ ಒಂದ್ ನಿಮಿಷ, ಹಂಗೆ ನಡ್ರಿ ಸರ್, ಹಂಗೆ ನಡ್ರಿ. ಬನ್ನಿ ಸರ್, ಮುಂದೆ ಬನ್ನಿ. ಆದವರು ಬನ್ನಿ, ಮುಂದೆ ಬನ್ನಿ, ಬನ್ನಿ ಮುಂದೆ. ತೀರ್ಥ ಅಲ್ಲಿ ಕೊಟ್ಟರೆ ಬರ್ತಾರೆ, ನೀವು ಕೊಡಿ ಕಡೆ ಏನ್ ಮಾಡೋದು? ಬನ್ನಿ ಮುಂದೆ ಬನ್ನಿ ಯಾವ್ದವರು. ಸರ್ ಒಳ್ಳೆ ಓದ್ ವಿದ್ಯಾವಂತ. ಅಭಿಷೇಕ ಮಾಡ್ತೀನಿ. ಬನ್ನಿ ಅಮ್ಮ, ಮುಂದೆ ಬನ್ನಿ ಹಂಗೆ.
ಬನ್ನಿ ಸರ್, ಮುಂದೆ ಬನ್ನಿ. ಬನ್ನಿ, ಮುಂದೆ ಬನ್ನಿ. ಬನ್ನಿ ಸರ್, ಮುಂದೆ ಬನ್ನಿ ಹಂಗೆ. ಅಲ್ಲೇ ಅಣ್ಣ, ಅಲ್ಲೇ ಅಣ್ಣ, ಶಿವಾನಂದ ಅಲ್ಲೇ.
ನಮ್ದೊಂದು ಬೂದಿ ತಟ್ಟೆ ಒಳಗಡೆ ಇದೆ.
ಹಾಂ ಮೇಡಮ್, ಕೊಟ್ಟೆ.
ಬನ್ನಿ, ಮುಂದೆ ಬನ್ನಿ.
ನಂಜುಂಡೇಶ್ವರ ಸ್ವಾಮಿ ದೇವತಾ ಪ್ರಸನ್ನ. ಮೂಲತಃ ಚಿಕ್ಕಂಚತ್ರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಪಾರ್ವತಿ ಸಮೇತ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿವಸ ಮಹಾಶಿವರಾತ್ರಿ ಪ್ರಯುಕ್ತ ಪ್ರಾತಃ ಕಾಲದಲ್ಲಿ ಪಂಚಾಮೃತ ಶಾಲ್ಯನ್ನ ಪುರಸ್ಸರ ಲಘುನ್ಯಾಸ ಪುರಸ್ಸರವಾಗಿ ಏಕವಾರ ರುದ್ರಾಭಿಷೇಕ ಪೂಜೆಯನ್ನು ನೆರವೇರಿಸಲಾಗಿದೆ. ಮತ್ತು ಈಗ ಮಧ್ಯಾಹ್ನ ಕಾಲದಲ್ಲಿ ಭಜನೆ ಕಾರ್ಯಕ್ರಮ ಸುರಭಿ ಗಾನ ಸಂಘದವರು ಮಾಡ್ತಾ ಇದ್ದಾರೆ. ಮತ್ತು ತಿರ್ಗಾ ಸಾಯಂಕಾಲ ಕೂಡ ಮಹಾಶಿವರಾತ್ರಿ ಪ್ರಯುಕ್ತವಾಗಿ 6 ಗಂಟೆಯಿಂದ 4 ಯಾಮದ ಪೂಜೆ ಶುರುವಾಗುತ್ತೆ. 6 ಗಂಟೆಗೆ ಒಂದು ಅಭಿಷೇಕ ಇದೆ, ಮತ್ತು 9 ಗಂಟೆ ರಾತ್ರಿಗೆ ಒಂದು ಅಭಿಷೇಕ ಇದೆ, ಮತ್ತು ಬೆಳಗಿನ ಜಾವ 3 ಗಂಟೆಗೊಂದು, ಮತ್ತು 6 ಗಂಟೆ 12 ಗಂಟೆಗೆಲ್ಲ ಈ ಥರ ಅಭಿಷೇಕ ಪೂಜೆಗಳು ಇಟ್ಕೊಂಡಿದೆ ಶಿವರಾತ್ರಿ ಮಹೋತ್ಸವದ. ಮತ್ತು ನಾಳೆ ಬೆಳಿಗ್ಗೆ ಪ್ರಾತಃ ಕಾಲ ಪ್ರಾಕಾರೋತ್ಸವ ಪೂಜೆ ಇದೆ, ಉತ್ಸವ ಇದೆ. ಶ್ರೀ ಪಾರ್ವತಿ ಸಮೇತ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಆವರಣದೊಳಗೆ ಪ್ರಾಕಾರೋತ್ಸವವನ್ನು ನೆರವೇರಿಸಲಾಗುತ್ತೆ. ಮತ್ತು ನಾಳೆ ಬೆಳಿಗ್ಗೆ ಅನ್ನ ಸಂತರ್ಪಣೆ ಇದೆ. ಬರೋ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡಿದೆ. ಮೈಸೂರಿನ ವಿನೋದ ಅನ್ನತಕ್ಕಂಥ ಒಬ್ಬರು ಭಕ್ತಾದಿಗಳು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದಾರೆ. ಮತ್ತು ಇವತ್ತು ಕೂಡ ನಮ್ಮ ಎಂದಿನಂತೆ ಪ್ರತಿ ವರ್ಷ ರೀತಿಯಲ್ಲೇ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಜಗದೀಶ್ ಕುಮಾರ್ ಸರ್ ನಮ್ಮ ದೇವಾಲಯದ ಆಫೀಸಿಂದ ಕಾರ್ಯನಿರ್ವಾಹಕ ಕಚೇರಿಗಳಿಂದ ನಮಗೆ ಉಪ್ಪಿಟ್ಟು ಕೇಸರಿ ಬಾತು ಜನಗಳಿಗೆ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ನಮ್ಮ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು ಎಲ್ಲ ಶಿವರಾತ್ರಿ ಮಹೋತ್ಸವ ಪ್ರಯುಕ್ತವಾಗಿ ಹೂವಿನ ಅಲಂಕಾರದ ವ್ಯವಸ್ಥೆ ಈ ರೀತಿಯಾಗೆಲ್ಲ ಮಾಡಿದ್ದಾರೆ. ಮತ್ತು ಬೆಂಗಳೂರಿನ ಭಕ್ತಾದಿಗಳು ರಾಜಶೇಖರ್ ಅನ್ನೋರು ಮತ್ತು ಇನ್ನೂ ಬೇಕಾದಷ್ಟು ಎಲ್ಲ ಹೂವಿನ ಅಲಂಕಾರದ ವ್ಯವಸ್ಥೆಗಳಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಭಾಳ ಯಶಸ್ವಿಯಾಗಿ ಮಹಾಶಿವರಾತ್ರಿ ಪ್ರಯುಕ್ತವಾಗಿ ಪೂಜೆ ಉತ್ಸವಾದಿಗಳನ್ನ ನೆರವೇರಿಸ್ಕೊಂಡು ಬಂದಿದೆ. ಶ್ರೀ ಅರ್ಚಕರು ಎಸ್ ವೆಂಕಟೇಶ್.
ಮಂಗಳಾರತಿ ಮಾಡ್ತೀವಿ.